ಕರುನಾಡ ಕಟ್ಟಡ ಮತ್ತು ಇತರೆ ನಿರ್ಮಾಣ ಹಾಗೂ ಗಿಲಾವ ಕಾರ್ಮಿಕರ ಸಂಘ, ಇಂಡಿಯನ್ ಕಾಂಕ್ರೀಟ್ ಇನ್ಸ್ಟಿಟ್ಯೂಟ್ ಮತ್ತು ಕ್ರೆಡೈ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ಬೀದರ್ ನಗರದ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪುರೆ ಅವರು ಉದ್ಘಾಟನೆ ಮಾಡಿ ಮಾತನಾಡಿ, ವಿಶ್ವದೊಳಗೆ ಕಾರ್ಮಿಕರ ದೊಡ್ಡ ಹಬ್ಬವಾಗಿದೆ. ಕಾರ್ಮಿಕರ ಅಭಿವೃದ್ಧಿಗಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಬಹಳಷ್ಟು ಹಣ ಇದ್ದು, ಇದನ್ನು ನಿಜವಾದ ಕಾರ್ಮಿಕರಿಗೆ ವಿವಿಧ ಯೋಜನೆಗಳ ಮೂಲಕ ತಲುಪಿಸುವ ಕಾರ್ಯ ಆಗಬೇಕಾಗಿದೆ. ಕಾರ್ಮಿಕರು ಕೂಡ ಅವರಿಗಿರುವ ಒಂದು ಸರ್ಕಾರದ ಸವಲತ್ತುಗಳನ್ನ, ಯೋಜನೆಗಳನ್ನ, ಲೋನ್ ವ್ಯವಸ್ಥೆಯನ್ನ ಅವರೂ ಕೂಡ ತಿಳಿದುಕೊಳ್ಳಬೇಕಾಗಿದೆ ಎಂದರು. ಕಾರ್ಮಿಕರ ಕುಟುಂಬ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸಬೇಕು. ಈ ನಿಟ್ಟಿನಲ್ಲಿ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಕೆಲಸ ಮಾಡಬೇಕಾಗಿದೆ ಎಂದು ತಿಳಿಸಿದರು. ಕರುನಾಡು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಹಾಗೂ ಗಿಲಾವ ಕಾರ್ಮಿಕರ ಸಂಘದ ಅಧ್ಯಕ್ಷ ಸಂಜೀವ್ ಕುಮಾರ್ ಶಿಂದೆ ಅವರು ಮಾತನಾಡಿ, ಕಾರ್ಮಿಕರ ಗುರುತಿನ ಚೀಟಿ ಪ್ರತಿ 3 ವರ್ಷಕ್ಕೊಮ್ಮೆ ನವೀಕರಣ ಆಗಬೇಕು. ಕಾರ್ಮಿಕ ಕಲ್ಯಾಣ ಮಂಡಳಿ ನಿರ್ಮಾಣ ಮಾಡಿಕೊಡಬೇಕು. ವಯಸ್ಸಾದ ಕಾರ್ಮಿಕರಿಗೆ ಪಿಂಚಣಿ ವ್ಯವಸ್ಥೆ, ಮಕ್ಕಳಿಗೆ ಮದುವೆ ಧನ ಸಹಾಯ, ಶಿಷ್ಯ ವೇತನ, ಅಪಘಾತ ವಿಮೆ, ಟೋಲ್ ಕಿಟ್ಗಳು ನೀಡಬೇಕು ಹಾಗೂ ಮುಖ್ಯವಾಗಿ ನಕಲಿ ಕಾರ್ಮಿಕರ ಗುರುತಿನ ಚೀಟಿ ರದ್ದಾಗಬೇಕು ಎಂದರು. ಹಾಗೂ ನನ್ನ ಒಂದು ಕಾರ್ಯಕಾಲದ ಅವಧಿಯಲ್ಲಿ 1000ಕ್ಕೂ ಅಧಿಕ ಒಂದು ಕಾರ್ಮಿಕರ ಗುರುತಿನ ಚೀಟಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇನೆ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ವೇದಿಕೆ ಮೇಲೆ ಡಿಸಿಸಿ ಬ್ಯಾಂಕ್ನ ಶ್ರೀಮತಿ ಶಾಕುಂತಲಾ ಬೆಲ್ದಾಳೆ, ಐಸಿಐ ಅಧ್ಯಕ್ಷರಾದ ಹೌಶೆಟ್ಟಿ ಪಾಟೀಲ್, ಕ್ರೆಡೈ ಅಧ್ಯಕ್ಷ ರವಿ ಮೂಲ್ಗೆ, ಡಿಎಸ್ಎಸ್ ಸಂಚಾಲಕ ಶಿವಕುಮಾರ್ ನೀಲಕಟ್ಟಿ, ಇಂಜಿನಿಯರ್ ಅನಿಲ್ ಕುಮಾರ್ ಔರಾದೆ, ಗಣೇಶ ಶೀಲವಂತ್, ಸಿದ್ದು, ಸತೀಶ್ ವಡ್ಡೆ, ಚಿಟ್ಮೆ ಸೇರಿದಂತೆ ಇನ್ನಿತರರು ಇದ್ದರು. ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿಯನ್ನ ವಿಶ್ವ ಕನ್ನಡಿಗರ ಸಂಸ್ಥೆ ಕರ್ನಾಟಕ ಅಧ್ಯಕ್ಷ ಡಾಕ್ಟರ್ ಸುಬ್ಬಣ್ಣ ಕರಕನಳ್ಳಿ ನುಡಿದರು. ಕಾರ್ಮಿಕರಾದ ಓಂಕಾರ ನೇಳಿಗೆ, ಲಕ್ಷ್ಮಣ್ ಅಯಾಸ್ಪುರ್, ತುಕಾರಾಂ ಬಸಂತಪುರ್, ನರ್ಸಿಂಗ್ ಅಮ್ಲಾಪುರ್, ಲಕ್ಷ್ಮಣ್ ಶಹಾಪುರ್, ನರ್ಸಿಂಗ್ ಚಿದ್ರಿ, ಭೀಮ್ಶಾ ಮೀರಾಗಂಜ್, ಬಾಬು ಮಿಯಾ ಸಾದಕಲಿ ಸೇರಿದಂತೆ ಇನ್ನಿತರರು ಇದ್ದರು.
ಇಲ್ಲೆಲ್ಲ ನೆರೆದಂತ ವಿಶೇಷವಾಗಿ ಕಾರ್ಮಿಕ ಬಂಧುಗಳೇ, ಇವತ್ತ ಇಡೀ ವಿಶ್ವದಲ್ಲಿ ಎಲ್ಲ ದೇಶಕ್ಕಿಂತ ದೊಡ್ಡ ಹಬ್ಬನೂ ಅನ್ಬೋದು. ಆಮೇಲೆ ಎಲ್ಲ ದೇಶಗಳಲ್ಲಿ ಒಂದೇ ದಿನ ಯಾವುದರ ಚುಟ್ಟಿ ಇದ್ರೆ ಅದು May 1 ವಿಶ್ವ ಕಾರ್ಮಿಕರ ದಿನಾಚರಣೆ. ಎಲ್ಲರೂ ಒಂದು ಹಬ್ಬ ಒಂದ್ ಕಡೆ ಇದ್ರೆ ಇನ್ನೊಂದು ಹಬ್ಬ ಇನ್ನೊಂದ್ ಕಡೆ ಇರ್ತಾವ, ಒಂದ್ ಚುಟ್ಟಿ ಇನ್ನೊಂದ್ ಕಡೆ ಇದ್ರೆ ಇನ್ನೊಂದ್ ಕಡೆ ಚುಟ್ಟಿ ಇನ್ನೊಂದ್ ಕಡೆ ಇರ್ತಾವ. ಆಮೇಲೆ ಕಾರ್ಮಿಕರದು ಇಷ್ಟು ಇಂಪಾರ್ಟೆನ್ಸ್ ಇದೆ, ಯಾಕಂದ್ರೆ ಮಾಲಕರು ಬೇರೆ, ಕಾರ್ಮಿಕರು ಬೇರೆ.
ಎಲ್ಲ ದಿಶೆದಲ್ಲಿ, ಎಲ್ಲ ವರ್ಗದಲ್ಲಿ. ಈಗ ನೋಡ್ರಿ, ಇಲ್ಲಿ ಕಾಂಕ್ರೀಟ್ ಅಸೋಸಿಯೇಷನ್ ಇದೆ, ಗಿಲವ ಅಸೋಸಿಯೇಷನ್ ಇದೆ, ಇನ್ನೂ ಹಲವಾರು ಅಸೋಸಿಯೇಷನ್ಗಳೆಲ್ಲ ಇರ್ತಾವ. ಅದು ಅಂತಾರಲ್ಲ, ಕಲ್ಲು ಎಂಥದಿದ್ರು ಕೆತ್ತಣಿಕೆ ಮಾಡವ ಕಾರ್ಮಿಕ ಏನದಲ್ಲ, ಅದು ಇಂಪಾರ್ಟೆಂಟು. ಹಾಗಾಗಿ ಇವತ್ತ ಇಂಥ ಒಂದು ವರ್ಗದಲ್ಲಿ ಮತ್ತು ಸರ್ಕಾರಗಳು ನಾನು ನೋಡಿದ್ದೀನಿ, ತಮ್ಮ ಹೆಸರ ಮೇಲೆ ಸಾಕಷ್ಟು ಡಿಪಾರ್ಟ್ಮೆಂಟ್ದಲ್ಲಿ ಸೆಸ್ ಕಲೆಕ್ಟ್ ಆಗುತ್ತೆ. ಏನು ಶೆಟ್ಟಿ, ಸೆಸ್ ಕಲೆಕ್ಟ್ ಆಗುತ್ತೆ. ಅದು ಜಮಾ ಆಗಿದ್ದ ಖರ್ಚ, ದುಡ್ಡು ರಾಜ್ಯ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಅದರ ಬಡ್ಡಿ ಮ್ಯಾಗ ಇಲಾಖೆ ನಡೀತಾ ಇದೆ. ಅಷ್ಟು ದೊಡ್ಡ ಬಜೆಟ್ ಏನದಲ್ಲ ಆ ಡಿಪಾರ್ಟ್ಮೆಂಟ್, ಕಾರ್ಮಿಕರ ಡಿಪಾರ್ಟ್ಮೆಂಟ್ದಾಗ ಅದಾವ. ನಾನು ಎಷ್ಟೋ ಸಲ ಹೇಳಿದ್ದೀನಿ. ಅಷ್ಟೇ ಅಲ್ಲ, ಇವತ್ತು ಏನು ಸವಲತ್ತುಗಳು ಕಾರ್ಮಿಕರಿಗೆ ನಾವು ಮದಿ ಮಾಡ್ಕೊಳಕ್ ದುಡ್ಡು ಕೊಡ್ಲತ್ತಿದ್ದೇವಿ, ಅಥವಾ ಇನ್ನೊಂದು ಕೊಡ್ಲತ್ತೀವಿ, ಸ್ಕೂಲ್ ಕೊಡ್ಲತ್ತೀವಿ, ಕಾಲೇಜ್ ಕೊಡ್ಲತ್ತೀವಿ, ಎಲ್ಲ ಅವ್ರ ಹೆಸರು ಮ್ಯಾಗ ಏನು ಕಲೆಕ್ಟ್ ಮಾಡಿ ದುಡ್ಡಿದೆ ಅದು ಬೇರೆ ಎಲ್ಲಿ ಯೂಸ್ ಮಾಡಲ್ದಪ್ಲೆ ಪ್ಯೂರ್ಲಿ ಕಾರ್ಮಿಕರ ಕಲ್ಯಾಣಕ್ಕೋಸ್ಕರ ಯೂಸ್ ಮಾಡಬೇಕು ಅಂತೇಳಿ ನಾ ಬಹಳಷ್ಟು ಸಲ ಹೇಳಿದ್ದೀನಿ. ಗೊತ್ತೇನು? ಸಾವಿರಾರು ಕೋಟಿ ಇದೆ, ಸಾವಿರಾರು ಕೋಟಿ ಆ ನಿಧಿ. ಹಾಗಾಗಿ ದುಡಿಯ ಕೈಗಳು, ನಾನು ಯಾವಾಗೂ ಹೇಳ್ತಾ ಇರ್ತೇನೆ, ಕಾರ್ಮಿಕರು ಇವತ್ತ ಅವರ ಒಂದು ಎಷ್ಟೋ ಕಡೆ ಏನಾಗಿದೆ, ಈಗ ಹೊಸ ಹೊಸ ಟೆಕ್ನಾಲಜಿ ಬಂದು, ಹೊಸ ಹೊಸ ಇದು ಬಂದು 10 ದಿನ ಆಗೋ ಕೆಲಸ ಒಂದಿನದಾಗ ಆಗ್ಲತ್ತದ. ಎಷ್ಟೋ ಹೊಡೆತನೂ ಬೀಳ್ತಾ ಇದೆ ಕಾರ್ಮಿಕ ವರ್ಗಕ್ಕೆ. ಅದರ ಅಲ್ಟರ್ನೇಟಿವ್ ಆಗಿ ಸರ್ಕಾರಗಳು ಮತ್ತೆ ಕ್ರಿಯೇಟ್ ಮಾಡಬೇಕು, ಜಾಬರ ಕ್ರಿಯೇಟ್ ಮಾಡಬೇಕು, ಟೆಕ್ನಾಲಜಿ ಸಹಾಯ ಮಾಡಬೇಕು.
ಆ ನಿಟ್ಟಿನಲ್ಲಿ ಈ ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೂ ಈ ಕಾರ್ಮಿಕರ ಹೆಂಗೆ ನೋಡ್ರಿ, ಈ ಒಂದು ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಕಾರ್ಮಿಕರ ಬಹಳ ಅತಿ ದೊಡ್ಡ ಒಂದು ಪಾತ್ರ ಇದೆ. ಕಾರ್ಮಿಕರ ತ್ಯಾಗ, ಶ್ರಮ, ಬಲಿದಾನ ಇಲ್ಲದ್ರೆ ಏನು ಮಾಡೋಕ್ಕಾಗಲ್ಲ. ಎಲ್ಲದಕ್ಕೂ ಬರೀ ನಾವು ಈಗೆಲ್ಲ ಮಷಿನರಿ ತೊಗೊಂಡೇ ಮಾಡ್ತೀವಿ ಅನ್ನಂಗಿಲ್ಲ. ಕಾರ್ಮಿಕರ ಎಲ್ಲ ಒಂದು ಶ್ರಮದಿಂದ ಈ ಒಂದು ಒಂದು ಬಲಿಷ್ಠವಾದ ರಾಷ್ಟ್ರ, ಬಲಿಷ್ಠವಾದಂಥ ಜಗತ್ತನ್ನು ಕಟ್ಬೋದು. ಆ ನಿಟ್ಟಿನಲ್ಲಿ ತಮ್ಮೆಲ್ಲ ಒಂದು ಬಹಳ ನಿಮ್ಮ ಪರಿಶ್ರಮ, ನಿಮ್ಮ ಸಹಕಾರ ಬಹಳ ಇದ್ದೇ ಬಹಳ ಬೇಕಾಗ್ತದೆ. ಆಗಿದ್ದಾಗ ಮಾತ್ರ ಈ ನಮ್ಮ ಈ ಭಾರತ ದೇಶ ಅಂತ ಈಗ ಎಷ್ಟು ನಾವು ಈಗ ಅಭಿವೃದ್ಧಿಪರ ದೇಶ ಆಗ್ತಾ ಇದ್ದೀವಿ, ಅದ್ರಾಗೆಲ್ಲ ತಮ್ಮೊಂದು ಬಹಳ ಅತಿ ದೊಡ್ಡ ಒಂದು ಪಾತ್ರ ಇದೆ. ಆ ನಿಟ್ಟಿನಲ್ಲಿ ಅದೇ ತಾನೇ. ಮತ್ತು ಈಗ ನಾ ಈ ಬೇರೆ ವಿಷಯಕ್ಕೆ ಬಂದ್ರೆ ಈಗ ಕಾರ್ಮಿಕರದ್ದು ಒಂದು ಏನು ಸವಲತ್ತುಗಳ ಬಗ್ಗೆ ಮೇಡಮ್ ಅವ್ರು ಹೇಳಿದಾರಲ್ಲ, ಅದಕ್ಕೆ ನಾವು ಸ್ಟಾರ್ಟಿಂದ ನಾನು ಬೆಲ್ದಾಳ ಜೊತೆಗೆ ಸುಮಾರು ವರ್ಷದಿಂದ ಕೆಲಸ ಮಾಡೀವಿ ನಾವು. ಇಲ್ಲೆಲ್ಲ ಇಲ್ಲಿ ಅಂದರೆ ಈ ನಮ್ಮದು ಕಾರ್ಮಿಕರಿಗೆಲ್ಲ ಕಾರ್ಡ್ ಮಾಡಿಸೋದಾಗಲಿ, ಅವರಿಗೆಲ್ಲ ಅವ್ರ ಸ್ಕೀಮ್ಗಳ ಬಗ್ಗೆ ಹೇಳೋದಾಗಲಿ, ಅವ್ರು ಪ್ರತಿಯೊಂದು ಪಾಪ ಅವ್ರ ಸ್ವಂತ ಮನೆಯಿಂದ ಸ್ವಂತ ದುಡ್ಡು ಹಾಕಿ ಕಾರ್ಡ್ ಮಾಡಿಸಿ ಮೇಡಮ್ ಸ್ಟಾರ್ಟಿಂಗೆಲ್ಲ. ಇದರಿಂದ ಈ ಲೇಬರ್ ಹತ್ರ ಇವರಿಗೆ ಅವೇರ್ನೆಸ್ ಇಲ್ಲ ಅವ್ರಿಗೆ. ಯಾಕೆ ನಾವು ಹೇಳ್ತಾ ಇರ್ತೀವಿ, ಬಟ್ ಅದೇನೋ ಅವ್ರೊಂದು ಮುಗ್ಧ ಮುಗ್ಧ ಜನ ಅವರು, ಏನಾಗ್ತದಪ್ಪ ಏನು ಅವ್ರ ಸಮಯ ಬಂದಾಗ ಏನೂ ಇಲ್ಲ ಅವ್ರ ಹತ್ರ. ಅದಕ್ಕೆ ನಾವು ಯಾರೋ ನಮ್ಮಂತ ಈಗ ತಾವು ಲೇಬರ್ ಆಫೀಸಿಂದ ಇದ್ರಿ, ನಾವು ಅದಕ್ಕೆ ನಾವು ಸಂಜು ಶಿಂದೆ ಅವರಿಗೆ ಹೇಳ್ತಾ ಇರ್ತೀವಿ, ಲೇಬರ್ಗಳು ದಯಮಾಡಿ ತಾವೆಲ್ಲ ಜೆನ್ಯೂನ್ ಕೆಲಸ ಮಾಡೋದು ನೀವು ಕಾರ್ಡ್ ಮಾಡಿಸ್ಕೊರಿ, ನಿಮ್ಗೆ ಏನೇ ಸಹಾಯ ಬೇಕಾದ್ರೂ ನಾವು ಇದ್ದೀವಿ ಅಂತ, ನಾವೆಲ್ಲ ಇಂಜಿನಿಯರ್ಸ್ ಇದ್ದೀವಿ ಅಂತ ಭಾಳಷ್ಟು ವೇದಿಕೆಯಲ್ಲಿ ಹೇಳಿ ನಾನು ಈಗಲೂ ಕೂಡ ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಪ್ರತಿಯೊಬ್ಬರು ಕಡ್ಡಾಯವಾಗಿ ಕಾರ್ಡ್ ಮಾಡಿಸ್ಕೊಡ್ರಿ. ಶಿಂದೆ ಇದಾರ, ನಮ್ಮ ನೀಲಿಕಟ್ಟೆ ಇದಾರ, ಮೇಡಮ್ ಅವ್ರು ಇದ್ದಾರ, ನಾವಿದ್ದೀವಿ ನಿಮ್ಮ ಜೊತೆಗೆ. ನಿಮ್ಗೆ ಏನಾದ್ರು ಸಮಸ್ಯೆ ಬಂದಾಗ ನಾವು ಮಾತಾಡ್ರಿ, ಶಿಂದೆಯವ್ರಿಗೆ ಹೇಳ್ರಿ, ನಾವು ನಿಮಗೆಲ್ಲ ಕೂತು ಬಗೆಹರಿಸಿ. ಯಾಕಂದ್ರೆ ಸರ್ಕಾರದಿಂದ ಭಾಳಷ್ಟು ಸವಲತ್ತು ಸಿಗ್ತಾ ಇದ್ದಾವೆ, ಅದನ್ನು ಉಪಯೋಗ ಮಾಡ್ಕೋಬೇಕು ನಾವು. ಬಲ್ಲ ಯಾಕಂದ್ರೆ ನಿಮ್ಮ ಸಲುವಾಗಿ ಮಾಡ್ತಾ ಸರ್ಕಾರ ಇಲ್ಲ, ನೀವು ಉಪಯೋಗ ಮಾಡ್ಕೊಳ್ಳಿಂದ ಆ ಫಂಡ್ ಮತ್ತೆ ವಾಪಸ್ ಹೋಗ್ತದೆ. ಈ
ನನ್ನ ಹೆಸರು ಸಂಜುಕುಮಾರ್ ಶಿಂದೆ ಮೇಡಮ್, ಕರುನಾಡು ಕಟ್ಟಡ ಇತರೆ ನಿರ್ಮಾಣ ಕಾರ್ಮಿಕರ ಗಿಲವ ಸಂಘದ ಅಧ್ಯಕ್ಷರು. ಇವತ್ತು ಕಾರ್ಮಿಕ ಮೇ 1 ತಾರೀಕು ಕಾರ್ಮಿಕ ವಿಷಯಾಚರಣೆ, ಕಾರ್ಮಿಕ ದಿನಾಚರಣೆ ಮಾಡ್ತಿದ್ದೇವೆ ಮೇಡಮ್, ಮಾಡಿದೆವು. ನಾವು ಅಂಬೇಡ್ಕರ್ ಸರ್ಕಲ್ ಹೋಗಿ ಮಾಲಪ್ರಯಾಣ ಮಾಡಿ ಬಸವ ಸರ್ಕಲು, ಗಂಡುಮ ಸರ್ಕಲು ಎಲ್ಲ ಮಾಡ್ಕೊಂಡು ಇಲ್ಲಿ ಮಯೂರ ಫಂಕ್ಷನ್ದಾಗ ಕೊಡಿದ್ವಿ ಮೇಡಮ್. ನಮ್ಮ ಉದ್ದೇಶ ಏನು ಮೇಡಮ್ ಅಂದ್ರೆ, ಕಾರ್ಮಿಕರಿಗೆ ನಮ್ಮ ಜಿಲ್ಲೆದಲ್ಲಿ ಮನೆ ಬೇಕು, ಮನೆ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಮನೆ ಕಟ್ಕೊಡ್ಬೇಕು. ಮತ್ತು ನಮ್ಮ ಲೇಬರ್ ಕಾರ್ಡ್ 3 ವರ್ಷ ರಿನ್ಯೂವಲ್ ಆಗ್ತಾಯಿಲ್ಲ, 3 ವರ್ಷ ಕಾರ್ಡ್ ರಿನ್ಯೂವಲ್ ಮಾಡಿಕೊಡ್ಬೇಕು. 1 ವರ್ಷ ರಿನ್ಯೂವಲ್ ಕಾರ್ಡ್ ಆಗ್ತಾಯಿದೆ. ಮತ್ತು ಪಿಂಚನ್ ಕಾರ್ಡ್, ಪಿಂಚನು ಆಗ್ತಾಯಿಲ್ಲ ಮೇಡಮ್. 60 ವರ್ಷ ಆಗಿನವ್ರಿಗೆ ಪಿಂಚನ್ ಕಾರ್ಡ್, ಪಿಂಚನ್ ಬರ್ತಾಯಿಲ್ಲ. ಅದು ಸರ್ಕಾರ ನಮ್ಮ ಗಮನ ಇದು ಮಾಡಬೇಕು, ನಮ್ಮದು ಅದು ಕೆಲಸ ಮಾಡಿಕೊಡ್ಬೇಕು. ಒಂದು ನಮ್ಮ ಕಲ್ಯಾಣ ಮಂಟಪ ಮಾಡಿಕೊಡ್ಬೇಕು ಮೇಡಮ್. ನಮ್ಮ ಬೀದರ್ದಾಗ ನಮ್ಮದು ಕಾರ್ಮಿಕರಿಗೆ ಎಲ್ಲಕ್ಕಿಂತ ಹೆಚ್ಚಿಗೆ ನಮ್ಮದು ಭವನ, ನಮ್ಮ ಸಪ್ರೇಟ್ ಒಂದು ಭವನ ಮಾಡಿಕೊಡ್ಬೇಕು. ಆ ಮುಂದೆ ಬರೋದ ದಿನ ಇಲ್ಲಾಗ ನಾವು ಅದು ಒಂದು ಮಿನಿಸ್ಟರ್, ಕಾರ್ಮಿಕ ಮಿನಿಸ್ಟರ್ ಸಾಹೇಬರಿಗೆ ಲೆಟ್ರ್ ಬರಿತೇವೆ. ಲೆಟ್ರ್ ಬರೆದು ಆಗ್ತಿಲ್ಲ ಅಂದ್ರೆ ಒಂದು ಉಗ್ರ ಹೋರಾಟ ಮಾಡ್ತೇವೆ. ಮತ್ತು ಸಂತೋಷ್ ಲಾಡ್ ಅವರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಮೇಡಮ್. ಕಾರ್ಮಿಕ ಫೇಕ್ ಕಾರ್ಡ್ ಏನಿದೆ ಅವ್ರು ಬಂದಿನ ಕೂಡ ಭಾಳ ಕಟ್ಟಾಗ್ಯಾವ ಮೇಡಮ್. ಕಾರ್ಡ್ ಇಲ್ಲಿ ತನಾರ ಫೇಕ್ ಕಾರ್ಡ್ ಕಟ್ಟಾಗ್ಯಾವ. ಮುಂದೆ ಈಗೇನು ಫೇಕ್ ಕಾರ್ಡ್ ಆಗಲತ್ತೆ ಮಾಡಬೇಕು. ಇಲ್ಲಿ ಅಧಿಕಾರಿಗಳು ಫೇಕ್ ಕಾರ್ಡ್ ಮಾಡಬಾರ್ದು ಅಂತ ಹೇಳೋದು. ಇಲ್ಲದ ಅಫ್ಸರ್ಗಳು ಏನು ಅವರು ಅಫ್ಸರ್ ಮಹೇಶ್ ಅಂತೇಳಿ ಭಾಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇಲ್ಲದ ಯಾರು ಬೇರೆ ನಂದು ಇವು ಸಂಘಟನೆದವರಾಗಲಿ ಏನೇ ಆಗಲಿ ಎಲ್ಲ ಸೈಡ್ ಸೈಡ್ ತಿರುಗಿ ವಿಸಿಟ್ ಕೊಡಿ. ನಾನು ಖುದ್ದು ನನ್ನ ಸೈಡ್ ಮ್ಯಾಗ ಬೇರೆ ಸೈಡಿಗೆ ಹೋಗಿ ವಿಸಿಟ್ ಕೊಟ್ಟು ಲೇಬರ್ ಕಾರ್ಡ್ ಮಾಡಿಸ್ತಿದ್ದೀನಿ ಮೇಡಮ್. ಅಂಥದ್ದು ಕೆಲಸ ಅಲ್ಲಿ ಬೀದರ್ನಾಗ ಆಗಬೇಕು, ಎಲ್ಲರೂ ಮುಂದೆ ಬರ್ಬೇಕಂತೇಳಿ ನಾನು ಕೇಳ್ಕೊತೀನಿ ಮೇಡಮ್. ಇವತ್ತು ಚರ್ಚೆ ಮೇಡಮ್ ಇದೆ ಕಾರ್ಮಿಕ ಮೇ ದಿನಾಚರಣೆ ಮಾಡಿದ ಬಂಡೆಪುರ ಬಂದಿರಿ, ಶಕುಂತಲ ಬೆಲ್ದಳೆ ಬಂದಿರು, ಹೊಸಟಿ ಪಾಟೀಲ್ ಇಂಜಿನಿಯರ್ ರವಿ ಮಳುಗೆ, ಮತ್ತು ಶಿವಕುಮಾರ್ ನೀಲಿಕಟ್ಟಿ, ನಮ್ಮ ತುಕಾರಾಮ್ ಬಸವಂತಪುರ, ಓಂಕಾರ ನೇಳಿಗಿ, ಸುಬ್ಬಣ್ಣ ಕರ್ಕಳ್ಳಿ ಎಲ್ಲ ನಮ್ಮ ಟೀಮ್ ಬಂದು ಇವತ್ತೊಂದು ಇದೊಂದು ಹಬ್ಬ ಥರ ಮಾಡ್ಬೇಕಂತೇಳಿ ವಿಜೃಂಭಣೆಯಿಂದ ಮಾಡಿದ್ದೇವೆ ಮೇಡಮ್. ಮುಂದೆ ಬಂತ ದಿನದಲ್ಲಿ ಇನ್ನೂ ಚಲೋ ಮಾಡ್ತೇವೆ ಅಂತೇಳಿ ನಮ್ಗೆ ಇದದ ಅಷ್ಟೇ ಮೇಡಮ್. ಇದೇ ಕಾರ್ಯಕ್ರಮ ಇಷ್ಟೇ ಮೇಡಮ್.
ಏನು ಸನ್ಮಾನ ಏನಾದ್ರು ಮಾಡಿದ್ರ?
ಕೂಲಿಗಾರರು ಸನ್ಮಾನ ಏನು ಮಾಡಿಲ್ಲ ಮೇಡಮ್. ನಾವು ಟೈಮ್ ಇದ್ದಿಲ್ಲ, 3 ದಿವಸ ಕಾರ್ಯಕ್ರಮ ಇಟ್ಕೊಂಡಿದ್ದೆವು. ಕಾರ್ಯಕ್ರಮ ಇಟ್ಕೊಂಡು ಸನ್ಮಾನ ಅದು ಏನು ಮಾಡಿಲ್ಲ ಮೇಡಮ್.
3 ದಿವಸ ಏನು ಕಾರ್ಯಕ್ರಮ?
ಇದು 3 ದಿವಸಕ್ಕೆ ಮಾಡ್ಬೇಕಂತೇಳಿ ವಿಚಾರ ಮಾಡಿದ್ದೆವು ನಾವು 3 ದಿವಸ ಅರ್ಜೆಂಟ್ ಮಾಡಿ ಹಾಗೆ ಡಿಸೈಡ್ ಎಲ್ಲ ರಂಗಮಠ ದೊಡ್ಡ ಪ್ರಮಾಣದ ಎಲ್ಲರೂ ಕಾರ್ಮಿಕರು ಸನ್ಮಾನ ಮಾಡ್ಬೇಕಂತ ವಿಚಾರ ಇತ್ತು, ಮಾಡಿಲ್ಲ. ಸೊ ಮುಂದೆ ಬರೋದಿಲ್ಲ ಮಾಡ್ತೇವೆ.
ಎಷ್ಟು ಜಿಲ್ಲೆಯಲ್ಲಿ ಎಷ್ಟು ಕೂಲಿ ಕಾರ್ಮಿಕರು ಅದಾರ ಸರ್ ನೋಂದಣಿ?
ನೋಂದಣಿ ಮೇಡಮ್ ಇಲ್ಲಿ ಅಷ್ಟು ಐಡಿಯಾ ಇಲ್ಲ ಮೇಡಮ್, ತೊಗೋಬೇಕಾಗ್ತದ. ಅದರ ಮೊದಲು ಭಾಳ ಇದೆ ಮೇಡಮ್, ಫೇಕ್ ಕಾರ್ಡ್ ಕಟ್ಟಾಗಿದೆ ಮೇಡಮ್. ಈಗ ಫೇಕ್ ಕಾರ್ಡ್ 1 ಲಕ್ಷ ಮೇಲಿದೆ ಅಂದ್ರೆ ಅದರಲ್ಲಿ ಒಂದು 20,000 ಏನೋ ಕಟ್ಟಾಗಿದೆ ಅಂತ ಮೇಡಮ್ ಈಗ ಮಾತಾಡಿದ್ರು. ಇನ್ನೂ ಕಾರ್ಡ್ ಕಟ್ಟಾಗಬೇಕು ಮೇಡಮ್, ಇನ್ನೂ ಬೋಕಸ್ ಕಾರ್ಡ್ ಇದೆ, ಇಲ್ಲಂತಿಲ್ಲ, ಇನ್ನೂ ಬೋಕಸ್ ಕಾರ್ಡ್ ಇದೆ, ಕಟ್ಟಾಗಬೇಕು ಅವು. ಇಲ್ಲಿ ಲೇಬರ್ಗಳು ಅಡ್ಡ ಇಲ್ಲೇ ಇದೆ ಬಾಜಿಗೆ. ಆ ಲೇಬರ್ಗಳು ನಾವು ದಿನ ಹೋಗಿ ಹೇಳಿದ್ರೆ ಅವರು ಲೇಬರ್ ಕಾರ್ಡ್ ಮಾಡ್ತಾಯಿಲ್ಲ. ಅವ್ರಿಗೆ ಒಂದು ಏನಾರ ಒಂದು ಮೊಬೈಲ್ ಸಮಸ್ಯೆ ಇದೆ, ಆಧಾರ್ ಕಾರ್ಡ್ ಲಿಂಕ್ ಇಲ್ಲ, ಅವ್ರ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ, ಮೊಬೈಲ್ ಲಿಂಕ್ ಇಲ್ಲ ಅಂತ ಸಮಸ್ಯೆ ಅದ. ಲೇಬರ್ಗಳಿಗೆ ನಾವು ಸೈಡ್ ಸೈಡ್ ವಿಸಿಟ್ ಕೊಡ್ತೇವೆ, ಅದು ಮಾಡ್ಕೋಬೇಕು. ಭಾಳ ಒಳ್ಳೆ ಕೆಲಸ ಅದ. ಮತ್ತು ಆಕ್ಸಿಡೆಂಟ್ ಆದ್ರೂ ಭೀ ರೊಕ್ಕ ಹೆಚ್ಚಾಗ್ಯದ, ಮತ್ತು ಡೆತ್ ಆದ್ರೂ ಭೀ ರೊಕ್ಕ ಹೆಚ್ಚಾಗಿದೆ ಮೇಡಮ್. ಸಂತೋಷ್ ಲಾಡ್ ಬಂದು ಒಳ್ಳೆ ಕೆಲಸ ಮಾಡ್ಯಾರ.
ನಿಮ್ಮ ನೇತೃತ್ವದ ಎಷ್ಟು ಮಂದಿ ಕಾರ್ಡ್ ಕೊಡ್ಸಿರಿ ನೀವು?
ನಮ್ಮ ನೇತೃತ್ವ ನಾವು ಸಹ ಒಂದು 1,000 ಮಾಡಿದ್ದೀವಿ ಮೇಡಮ್. ಒಂದು ವರ್ಷನಾಗ ನಮ್ಮದು ವರ್ಷ 1.5 ವರ್ಷ ಆಯ್ತು ಆಫೀಸ್ ಹಾಕಿ, ನೀವು ಆಫೀಸ್ ಬಂದಿಲ್ಲ ಮೇಡಮ್. ನಮ್ಮದು ಮೊನ್ನೆ ಒಂದು ವರ್ಷನಾಗ ದೀಡ್ ಹಜಾರ್ ಕಾರ್ಡ್ ಮಾಡೀನಿ ಮೇಡಮ್. ನಾವು ಎಲ್ಲ ನಿಜವಾದ ಕಾರ್ಮಿಕರಿಗೆ ಕಾರ್ಡ್ ಮಾಡಿಕೊಟ್ಟಿದ್ದೆವು. ಹೋದವ್ರು ಸನ್ಮಾನ ಭೀ ಮಾಡಿದ್ದೆವು ಕಾರ್ಮಿಕರಿಗೆ. ಈ ಸಲ ಮಾಡಿಲ್ಲ, ಗಡ್ಬಡಿತ್ತು, ಮಾಡಿಲ್ಲ ಮೇಡಮ್.
ನಿಮ್ಮ ಹೆಸರು?
ನನ್ನ ಹೆಸರು ಸಂಜೀವ್ ಕುಮಾರ್ ಶಿಂದೆ ಮೇಡಮ್, ಕಾರ್ಮಿಕ ಅಧ್ಯಕ್ಷ.
ವಿಶ್ವ ಕಾರ್ಮಿಕರ ದಿನಾಚರಣೆ ವಿಶ್ವದಲ್ಲಿ ಆಚರಣೆ ಮಾಡ್ತಕ್ಕಂಥ ಒಂದು ದೊಡ್ಡ ಹಬ್ಬ, ಕಾರ್ಮಿಕರ ಹಬ್ಬ ಆಗಿದೆ. ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಬಂಡೆಪ್ಪ ಕಾಶಂಪುರ್ ಸರ್ ಅವರು, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಇವರು ಮಾತನ್ನ ಹೇಳಿದರು. ಕಾರ್ಮಿಕ ಇಲಾಖೆಯಲ್ಲಿ ಭಾಳಷ್ಟು ದುಡ್ಡಿದೆ, ಅದು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಬೇಕು ಅನ್ನುವಂಥ, ನಿಜವಾದ ಕಾರ್ಮಿಕರಿಗೆ ಕೊಡಬೇಕು, ಕಾರ್ಮಿಕರ ಆರ್ಥಿಕ ಸ್ಥಿತಿಗತಿಯನ್ನು ಸುಧಾರಣೆ ಮಾಡಬೇಕು ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಕಾರ್ಮಿಕರ ಸಂಘದ ಬೇಡಿಕೆ ಏನಿದೆ, ಕಾರ್ಮಿಕರಿಗೆ ಮನೆಯನ್ನು ಬೇಕು ಮತ್ತು ಪೆನ್ಷನ್ಗಳನ್ನು ಬೇಕು. 60 ವರ್ಷ ಆದವರಿಗೆ ಪೆನ್ಷನನ್ನು ಕೊಡಲೇಬೇಕು ಮತ್ತು ಮಕ್ಕಳಿಗೆ ಮದುವೆ ಧನ ಸಹಾಯ, ಶಿಷ್ಯ ವೇತನ, ಇವು ಆದೇಶಗಳು ಮಾತ್ರ ಆಗಿರ್ಬೋದು. ಅವು ತಲುಪಿದಾಗ ಸರ್ಕಾರದ ಸವಲತ್ತುಗಳನ್ನು ನಮ್ಮ ಕಾರ್ಮಿಕರಿಗೆ ತಲುಪ್ತಾ ಇದ್ದೇವೆ ಅನ್ನುವಂಥ ಮಾತುಗಳನ್ನು ಅಭಿನಂದನೆ ಹೇಳ್ತಾರೆ. ಆ ಕೆಲಸವನ್ನು ಸರ್ಕಾರದ ವತಿಯಿಂದ ಮಾಡಬೇಕು. ಏನು ಕಾರ್ಮಿಕರ ಸಂಘದ ಬೇಡಿಕೆ ಇದೆ, ಕಲ್ಯಾಣ ಮಂಟಪ ಆಗಬೇಕು. ಇವತ್ತು ಖಾಸಗಿ ಕಟ್ಟಡದಲ್ಲಿ 20,000ರಿಂದ 30,000 ಸಭಾಂಗಣದ ಬಾಡಿಗೆಯನ್ನು ಕೊಟ್ಟು ಕಾರ್ಯಕ್ರಮ ಮಾಡಬೇಕಾಗ್ತದೆ. ಆ ಸ್ಥಿತಿಯಲ್ಲಿ ಕಾರ್ಮಿಕರು ಇಲ್ಲ. ಅದಕ್ಕಾಗಿ ಒಂದು ಕಾರ್ಮಿಕ ಇಲಾಖೆ ವತಿಯಿಂದ ಏನು ಕಲ್ಯಾಣ ಮಂಟಪವನ್ನು ಮಾಡಿದಾಗ, ಮಕ್ಕಳ ಮದುವೆ ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದಾಗ ನಮ್ಮದು ಒಂದು ಸುಂದರವಾದ ಬದುಕು ಕಾರ್ಮಿಕರದ್ದು ಇದೆ ಅನ್ನುವಂಥ ಅಭಿಮಾನ ಸ್ವಾಭಿಮಾನ ಕಾರ್ಮಿಕರಲ್ಲಿ ಬರ್ತದೆ. ಆ ಕೆಲಸವನ್ನು ಕಾರ್ಮಿಕ ಇಲಾಖೆಯವರು ಸರ್ಕಾರ ಮಾಡಬೇಕಂಥೇಳಿ ನಾವು ಈ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ನಾನು ಡಾಕ್ಟರ್ ಸುಬ್ಬಣ್ಣ ಕರ್ಕಳಿ, ವೀರ ಕನ್ನಡಿಗರ ಸೇನೆಯ ರಾಜ್ಯ ಸಂಚಾಲಕ.